ಬಸವಾದಿ ಶರಣರು ಪ್ರತಿಭೆಗೆ ಸಮಾನ ಆದ್ಯತೆ ನೀಡಿದ್ರು ಸಚಿವ ಶಿವಾನಂದ ಪಾಟೀಲ. ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಪ್ರತಿಭೆ ಯಾರ ಮನೆಯ ಸ್ವತ್ತಲ್ಲ, ಅದಕ್ಕೆ ಗಂಡು ಹೆಣ್ಣೆಂಬ ಭೇದವಿಲ್ಲ. ಬಸವಾದಿ ಶರಣರು ಸಮಾಜವನ್ನ ಕಟ್ಟಿದ ರೀತಿಯೂ ಕೂಡ ವೃತ್ತಿ ಕೌಶಲ್ಯದ ಪ್ರತಿಭೆಗಳ ಇದೇ ಮಾದರಿಯಾಗಿತ್ತು ಅಂತ ಜವಳಿ ಹಾಗೂ ಕಬ್ಬು ಅಭಿವೃದ್ಧಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾದಂತಹ ಶಿವಾನಂದ ಪಾಟೀಲ್ ಅವರು ಬಣ್ಣಿಸಿದರು. ಸೋಮವಾರ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಬಸವೇಶ್ವರ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದಂಥ ಬಸವನ ಬಾಗೇವಾಡಿ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದವರು, ಬಸವಣ್ಣನವರು ಗಂಡು ಹೆಣ್ಣಿನ ಮಧ್ಯೆ ಯಾವ ವ್ಯತ್ಯಾಸವಿಲ್ಲ ಅಂತ ಪ್ರತಿಪಾದಿಸಿ ಎಲ್ಲರಿಗೂ ಸಮಾನ ಅವಕಾಶವನ್ನ ಕಲ್ಪಿಸಿದ್ರು. ಪರಿಣಾಮವಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಡ ಮಹಿಳೆಯರ ಎಲ್ಲ ರಂಗದಲ್ಲೂ ಕೂಡ ಪುರುಷರಿಗೆ ಸಮಾನವಾಗಿ ಪೈಪೋಟಿಯನ್ನ ನೀಡ್ತಿದ್ದಾರೆ. ಸಮಾನವಾಗಿ ಪೈಪೋಟಿ ನೀಡ್ತಾ ಇದ್ದು, ಭಾರತ ದೇಶದಲ್ಲಿ ಓರ್ವ ಮಹಿಳೆ ಈ ದೇಶದ ರಾಷ್ಟ್ರಪತಿ, ಪ್ರಧಾನಿ ಆಗುವ ಅವಕಾಶ ಪಡೆಯುತ್ತಾರೆ ಅಂತ ಅಂದ್ರೆ ಇದು ಪ್ರತಿಭೆಯ ಸಾಮರ್ಥ್ಯ ಹಾಗೂ ಪ್ರಜಾಪ್ರಭುತ್ವ ರಾಷ್ಟ್ರದ ಸೊಗಸು ಅಂತ ಬಣ್ಣಿಸಿದ್ರು. ಆಧುನಿಕ ವೈಜ್ಞಾನಿಕತೆಯ ಒಂದು ತಾಂತ್ರಿಕ ಯುಗದಲ್ಲೂ ಕೂಡ ಇಂದಿಗೂ ಹಲವು ರಾಷ್ಟ್ರಗಳಲ್ಲಿ ಮಹಿಳೆಯರಿಗೆ ಮುಕ್ತ ಅವಕಾಶವಿಲ್ಲ. ಆದರೆ ಭಾರತದಲ್ಲಿ ಮುಕ್ತ ಹಾಗೂ ಸಮಾನ ಅವಕಾಶ ಪಡೆದಂತಹ ದೇಶಗಳ ಮಹಿಳೆಯರು ತಮ್ಮಲ್ಲಿರುವಂತಹ ಒಂದು ಪ್ರತಿಭಾವಂತಿಕೆಗೆ ಮೂಲಕವೇ ವಿಶ್ವದ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಮಿಂಚುತ್ತಿದ್ದಾರೆ. ಪ್ರಸಕ್ತ ಸಂದರ್ಭದಲ್ಲಿ ವಿಮಾನಯಾನ ಸಂದರ್ಭದಲ್ಲಿ ಜೋಡಿ ಪೈಲಟ್ಗಳಲ್ಲಿ ಓರ್ವ ಮಹಿಳೆ ಇರುವುದನ್ನು ನಾನು ಗಮನಿಸಿದ್ದೇನೆ. ಇದು ಪ್ರತಿಭೆಯಿಂದ ಸಾಧ್ಯವಾಗಿರುವಂತಹ ಸಾಧನೆ ಅಂತ ವಿಶ್ಲೇಷಿಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ನಿಜವಾಗ್ಲೂ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಪ್ರತಿಭೆಗಳಿಗೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರನ್ನು ಪರಿಚಯಿಸ್ತಕ್ಕಂಥ ಒಂದು ಸುವರ್ಣ ಅವಕಾಶ. ಪ್ರತಿಭೆ ಯಾರ ಮನೆಯಲ್ಲಿ ಕೂಡ ಹೇಳಿ ಹುಟ್ಟುವುದಿಲ್ಲ. ನಾನು ನೋಡ್ತಾ ಇದ್ದೀನಿ, ಇತ್ತೀಚಿನ ದಿನಮಾನಗಳಲ್ಲಿ ಪ್ರತಿಭೆ ಶ್ರೀಮಂತರ ಮನೆಯಲ್ಲಿರೋದಿಲ್ಲ, ವಿದ್ಯಾವಂತರ ಮನೆಯಲ್ಲಿ ಇರೋದಿಲ್ಲ.
ಎಲ್ಲರ ಮನೆಯಲ್ಲಿ ಅದು ಇರ್ತದೆ ಅನ್ನೋದಕ್ಕೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ತಾವಿಲ್ಲೆಲ್ಲ ಹೆಣ್ಮಕ್ಳು ಸೇರಿದ್ದೀರಿ. ನನಗನ್ನಿಸ್ತದೆ ನಿಮ್ಮ ಹೆಣ್ಮಕ್ಳು ಇವತ್ತು ನಮ್ಮ ಗಂಡು ಮಕ್ಕಳು ಮಾಡದೇ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ದೊಡ್ಡ ಸಾಕ್ಷಿ ಅಂದರೆ ನಿನ್ನೆ ಮಹಿಳಾ ಕ್ರಿಕೆಟ್ ಟೀಮು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಹೆಸರನ್ನು ತಂದಿದ್ದಾವೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ.
ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸರ್ಕಾರ ಒಂದು ರಾಜ್ಯ ಮಟ್ಟದ ಗುರುತಿಸಣೆ ಮಾಡುವಂಥ ಕಾರ್ಯಕ್ಕೆ ಏನು ಪ್ರತಿಭಾ ಕಾರಂಜಿಯನ್ನು ನಡೆಸ್ತಾ ಬಂದಿದೆ. ಆ ಕಾರ್ಯ ಆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ತಾಲೂಕಿನ ಎಲ್ಲ ಶಾಲಾ ಮಕ್ಕಳು ಇದರಲ್ಲಿ ಭಾಗಿಯಾಗಿ ತಮ್ಮ ವೈಯಕ್ತಿಕ ಮತ್ತು ಗುಂಪು ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಪ್ರದರ್ಶನಗಳನ್ನು ಕೂಡ ಇಲ್ಲಿ ವ್ಯಕ್ತಪಡಿಸುವ ಮುಖಾಂತರ ಅವರ ಒಂದು ಕಲೆಗಳನ್ನು ಇಲ್ಲಿ ಪ್ರೋತ್ಸಾಹಿಸುವುದು ಮತ್ತು ಅವರನ್ನು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡುವಂತಹ ಈ ಕಾರ್ಯಕ್ರಮ ಬಹಳ ಸುಂದರವಾದಂಥ ಕಾರ್ಯಕ್ರಮ. ಮಕ್ಕಳು ಕೂಡ ಆಲ್ರೆಡಿ ತಯಾರಾಗಿದ್ದಾರೆ. ಹೆಚ್ಚಿನ ಸಮಯ ತೆಗೆದುಕೊಳ್ಳದೇನೆ ಮಕ್ಕಳು ನೇರವಾಗಿ ತಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿ ಅಂತ ಮಾತನ್ನ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಬಸವ.
ಅಭಿನಂದಿಸ್ತಾ ಇದ್ದೇವೆ. ಯಾಕಂತಂದ್ರೆ ಒಳ್ಳೆ ಇದು ಒಂದು ಕಾರ್ಯಕ್ರಮ, ಮಕ್ಕಳ ಪ್ರತಿಭೆ ಗುರುತಿಸಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ನಮ್ಮ ತಾಲೂಕದಿಂದ ಪ್ರತಿ ವರ್ಷ ಒಳ್ಳೆ ಒಳ್ಳೆಯ ಪ್ರತಿಭೆಗಳು ರಾಜ್ಯ ಮಟ್ಟಕ್ಕೆ ಹೋಗಿ ಭಾಗವಹಿಸ್ತಾ ಇರೋದು ನಮ್ಗೆ ಹೆಮ್ಮೆ ಅನ್ನಿಸ್ತದ. ಮೊನ್ನೆ ಈ ಹೋದ ವರ್ಷದ ಕ್ರೀಡಾಕೂಟದೊಳಗೆ ಸಹಿತ ನಾವು ರಾಷ್ಟ್ರ ಮಟ್ಟದಲ್ಲಿ ಹೋಗಿದ್ದೇವೆ. ಈ ವರ್ಷ ಸಹಿತ ಕ್ರೀಡಾಕೂಟ ನಮ್ಮ ತಾ ಬೇನಾಳದ ಆರ್ ಎಸ್ ಮಕ್ಕಳು ಸಹಿತ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಈ ವರ್ಷನೂ ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ, ನಮ್ಮ ತಾಲೂಕಿನ ಮಕ್ಕಳು ಪ್ರತಿಭೆ ರಾಜ್ಯ ಬಿಟ್ಟು ರಾಷ್ಟ್ರ ಮಟ್ಟದಲ್ಲಿ ತೋರಿಸ್ತಾ ಇರೋದು ಒಂದು ಹೆಮ್ಮೆಯ ಸಂಗತಿ. ಇವತ್ತಿನ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ಭಾಷಣ.
ದಿವಸ ಈ ಶಾಲೆ ಎಲ್ಲ ಗುರುಗಳು ಗುರುಮಾತೆಯರು ಆ ಮಕ್ಕಳಲ್ಲಿ ಅಲ್ಲಿ ಹೇಳಿದ್ರು, ಶ್ರೀಮಂತರಂತಲ್ಲಿ ಇರಂಗಿಲ್ಲ, ಬಡವರಂತಲ್ಲಿ ಇರಂಗಿಲ್ಲ, ಯಾರಂತಲ್ಲಿ ಇರ್ತೈತನಂತ ಪ್ರತಿಭೆಯನ್ನು ನೀವು ಶಾಲೆಯಲ್ಲಿ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವ ಸಮಯದಲ್ಲಿ ಆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ತಾಲೂಕಾ ಮಟ್ಟದಲ್ಲಿ ಅವರ ಪ್ರತಿಭೆಯನ್ನು ತೋರಿಸುವಂತ ಒಂದು ಕಾರ್ಯಕ್ರಮ. ಇವತ್ತಿನ ದಿವಸ ತಾಲೂಕಾ ಮಟ್ಟದಲ್ಲಿ ಗೆದ್ದಂತ ಮಕ್ಕಳನ್ನು ಜಿಲ್ಲಾ ಮಟ್ಟಕ್ಕೆ ಕಳಿಸುವಂತ ಒಂದು ವ್ಯವಸ್ಥೆ, ಅದೇ ರೀತಿ ರಾಜ್ಯ ಮಟ್ಟಕ್ಕೆ ಕಳಿಸೋದು, ಅಂತಾರಾಜ್ಯ ಮಟ್ಟದಲ್ಲಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಮಾಡಿದರು. ಮಾನ್ಯ ಸಚಿವರು ಹೇಳಿದರು, ಬೇನಾಳದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಮಕ್ಕಳು ಕ್ರೀಡೆಗಾಗಿ ಹೋಗಿದ್ದಾರೆ ಅಂತ ಅಂದಾಗ ನಮ್ಮ ತಾಲೂಕಿನ ಒಂದು ಅಭಿಮಾನ ಬಹಳ ದೊಡ್ಡದನಂತ ಮಾತನ್ನು ಹಂಚ್ಕೊಳ್ಬೇಕಾಗಿದೆ. ಯಾಕಂದ್ರೆ ಆ ಮಕ್ಕಳ ಇಂತಲ್ಲಿ ಇದ್ದಂಥ ಪ್ರತಿಭೆಯನ್ನು ಇಲ್ಲಿ ಶಾಲೆ ಇದ್ದವರು ತೋರಿಸಿದಾಗ ಮಾತ್ರ ಆ ಮಕ್ಕಳಿಂದ ಪ್ರತಿಭೆ ಹೊರಗಡೆ ಬರ್ತೈತಿ. ಇವತ್ತಿನ ದಿವಸ ನೋಡಿದಾಗ ಬಹಳ ಸಂತೋಷ.